ಒಂಬತ್ತನೆಯದಾಗಿ ಧನಸ್ಸು ರಾಶಿ. ಈಗ ನಿಮಗೆ ಹಗ್ಗವು ಹೂಮಾಲೆಯಾಗುವ ಸಮಯ. ನೀವು ಮುಟ್ಟಿದ್ದೆಲ್ಲ ಚಿನ್ನ. 7 ವರ್ಷಗಳ ನಂತರ ಒಳ್ಳೆಯ ಸಂಗತಿಗಳನ್ನು ಕಾಣುತ್ತಾ ಇದ್ದೀರಿ. ಮಕ್ಕಳಿಂದ ಶುಭ ಫಲಗಳಿವೆ. ಮಕ್ಕಳು ಅಭಿವೃದ್ಧಿ ಹೊಂದುತ್ತಾರೆ. ವಿದ್ಯಾರ್ಥಿಗಳಿಗೆ ಶುಭವಿದೆ. ಉನ್ನತ ವ್ಯಾಸಂಗ ಮಾಡುತ್ತಿರುವವರು, ಉನ್ನತ ಪರೀಕ್ಷೆಗಳನ್ನು ಬರೆದವರಿಗೂ ಉತ್ತಮ ಫಲಿತಾಂಶ ದೊರೆಯುತ್ತದೆ. ಜನ ನಿಮ್ಮ ಮಾತಿಗೆ ಬೆಲೆ ಕೊಡುತ್ತಾರೆ. ನಿಮಗೆ ಸಮಾಜದಲ್ಲಿ ಗೌರವ ಮರ್ಯಾದೆಗಳು ಸಿಗುತ್ತದೆ. ಹಣದ ಹರಿವು ಬಹಳ ಉತ್ತಮವಾಗಿದೆ. ಮೂರನೇ ಮನೆಯ ಶನಿ ಸಹ ನಿಮಗೆ ಬಹಳ ಪ್ರಯೋಜನಗಳನ್ನು ನೀಡುತ್ತಾನೆ. ಹಣ, ಅಧಿಕಾರ, ಪದವಿಗಳು ನಿಮ್ಮನ್ನು ಹುಡುಕಿ ಬರುತ್ತದೆ. ಸಾಧ್ಯವಾಗದೆಂದು ಕೈಬಿಟ್ಟ ಕೆಲಸಗಳ ಕಗ್ಗಂಟು ಕರಗಿ ನಿಮ್ಮ ಅಪೇಕ್ಷೆ ನೆರವೇರುತ್ತದೆ. ಪಿತ್ರಾರ್ಜಿತ ಆಸ್ತಿ ಬರುತ್ತದೆ. ಹಣ ಬರಲು ಇಂಥದ್ದೇ ಕಾರಣ ಎಂಬುದಿಲ್ಲ. ಈಗ ಹಣ ಯಾವುದೇ ಮೂಲದಿಂದ ಬರಬಹುದು. ಆಸ್ತಿ ಕೊಳ್ಳುವ ಯೋಗ ಇದೆ. ಅರ್ಹರಿಗೆ ವಿವಾಹ ಯೋಗ ಇದೆ. ಸಂತಾನ ಪ್ರಾಪ್ತಿ ಇದೆ. ಹೊಸ ವಾಹನ, ಆಭರಣ ಖರೀದಿ ಮೊದಲಾದ ಮನಸ್ಸಿಗೆ ಖುಷಿ ಕೊಡುವ ಸಂಗತಿಗಳು ನಡೆಯುತ್ತದೆ. ಆರೋಗ್ಯ ಸಹ ಉತ್ತಮವಾಗಿದೆ. ಯಾವುದೇ ಅಡೆತಡೆಗಳಿಲ್ಲದ ಜೀವನ ಈಗ ನಿಮ್ಮದು. ಹತ್ತನೆಯದಾಗಿ ಮಕರ ರಾಶಿ. 6 ವರ್ಷಗಳಿಂದ ಕಷ್ಟಪಟ್ಟಿದ್ದೀರಿ. ಈಗ ನಿಮಗೆ ನೆಮ್ಮದಿಯಾಗಿ ಉಸಿರಾಡುವ ಸಮಯ. ಅವಕಾಶಗಳು ನಿಮ್ಮ ಜೋಳಿಗೆಗೆ ಬಂದು ಬೀಳುತ್ತವೆ. ಆದರೆ ಸರಿಯಾದ ಆಯ್ಕೆ ನಿಮ್ಮ ಬುದ್ಧಿ, ಮನಸ್ಸು ಉಪಯೋಗಿಸಿ ನೀವೇ ಮಾಡಬೇಕು. ಮೂರನೇ ಮನೆಯಲ್ಲಿ ರಾಹು ನಿಮಗೆ ಬಹಳ ಶಕ್ತಿಯನ್ನು ಕೊಡುತ್ತಾನೆ. ಯಾವುದೇ ಜವಾಬ್ದಾರಿ ನಿಭಾಯಿಸಲು ಈಗ ನೀವು ಸಮರ್ಥರಿದ್ದೀರಿ. ಮುಂದಿನ ದಿನಗಳಲ್ಲಿ ಗುರುಬಲವು ಜೊತೆಗೂಡುತ್ತದೆ. ಅದು ನಿಮ್ಮನ್ನು ಇನ್ನಷ್ಟು ಉತ್ತಮ ಸ್ಥಿತಿಗೆ, ಉನ್ನತಿಗೆ ಕರೆದೊಯ್ಯುತ್ತದೆ. ನಿಮ್ಮ ರಾಶಿಯಲ್ಲಿ ಸೂರ್ಯ, ಚಂದ್ರ, ಬುಧ, ಕುಜಗಳ ಸಂಯೋಗದಿಂದ ನಿಮಗೆ ಒಂದು ಅಭೂತಪೂರ್ವ ಬದಲಾವಣೆ ಆಗಲಿದೆ. ಬೇಡವೆಂದು ಬಿಟ್ಟು ಹೋದ ಅವಕಾಶಗಳು ಮತ್ತೆ ನಿಮ್ಮ ಬಳಿ ಬರುತ್ತದೆ. ಹಣದ ಹರಿವು ಉತ್ತಮವಾಗಿದೆ. ವ್ಯವಸಾಯದಿಂದ ಲಾಭ ಇದೆ. ಲೋಹದ ವ್ಯಾಪಾರದಿಂದ ಲಾಭ ಇದೆ. ರಾಜಕೀಯ ವ್ಯಕ್ತಿಗಳಿಗೂ ಈ ತಿಂಗಳಲ್ಲಿ ಶುಭವನ್ನು ತರುವ ಬದಲಾವಣೆ ನಡೆಯುತ್ತದೆ. ಇದು ಹೊಸ ನಿರೀಕ್ಷೆಗಳು ಸಾಕಾರಗೊಳ್ಳುವ ಕಾಲ. 11ನೆಯದಾಗಿ ಕುಂಭರಾಶಿ. ಈಗ ನಿಮಗೆ ಗುರುಬಲ, ಶನಿಬಲ, ರಾಹುಬಲ ಯಾವುದೂ ಇಲ್ಲ. ಕೊಂಚ ಗಂಭೀರ ಸಮಯ. ಯಾವುದೇ ವಿಷಯದಲ್ಲಿ ತೀರ್ಮಾನ ತೆಗೆದುಕೊಳ್ಳುವಾಗ ದುಡುಕಬೇಡಿ. ಕೂತು ಮಲಗಬೇಕು, ಇಲ್ಲವಾದರೆ ಅಪಾಯ. ತಣ್ಣೀರನ್ನು ತಣಿಸಿ ಕುಡಿಯುವ ಸಮಯ. ಯಾರನ್ನು ದೂಷಿಸಬೇಡಿ. ಗುರು ಹಿರಿಯರನ್ನು, ದೇವರನ್ನು ನಿಂದಿಸಬೇಡಿ, ಅವಮಾನಿಸಬೇಡಿ. ಇವೆಲ್ಲವೂ ನಿಮ್ಮ ಹೊರೆಯನ್ನು ಹೆಚ್ಚು ಮಾಡುತ್ತದೆ. ಆದಷ್ಟು ಪ್ರಾಮಾಣಿಕರಾಗಿ ನಿಮ್ಮ ಕೆಲಸ ಮಾಡಿ.
ಸತ್ಯ ಮತ್ತು ಪ್ರಾಮಾಣಿಕತೆ ನಿಮ್ಮನ್ನು ಕಾಪಾಡುತ್ತದೆ. ಕೊನೆಯದಾಗಿ ಹಾಗೂ 12ನೆಯದಾಗಿ ಮೀನರಾಶಿ. ಗುರು ಎರಡನೇ ಮನೆಯಲ್ಲಿ ಇರುವುದು ನಿಮಗೆ ಶನಿ ರಾಹುವಿನ ಒತ್ತಡವನ್ನು ನಿವಾರಿಸಿಕೊಳ್ಳಲು ಸಹಾಯ ಮಾಡುತ್ತಾನೆ. ಒತ್ತಡ ಮತ್ತು ಶ್ರಮದ ನಡುವೆಯೂ ಗುರುಬಲ ನಿಮ್ಮನ್ನು ಕಾಪಾಡುತ್ತದೆ. ಯಶಸ್ಸಿನ ಹಾದಿಯಲ್ಲಿ ನಡೆಸಿಕೊಂಡು ಹೋಗುತ್ತದೆ. ವೃತ್ತಿಯಲ್ಲಿ ಅಭಿವೃದ್ಧಿ ಇದೆ. ಅವಿವಾಹಿತರಿಗೆ ವಿವಾಹ ಯೋಗ ಇದೆ. ವಿದೇಶ ಪ್ರಯಾಣ ಒದಗಿ ಬರುತ್ತದೆ. ಖರ್ಚುಗಳ ನಡುವೆಯೂ ಖುಷಿ ಇದೆ. ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಇದೆ. ಮನೆ ಕಟ್ಟುವುದು ಅಥವಾ ಕೊಳ್ಳುವುದು, ವಾಹನ ಕೊಳ್ಳುವುದು ಮೊದಲಾದ ಅಭಿವೃದ್ಧಿ ಕಾರ್ಯ ಈಗ ಮಾಡಬಹುದು. ಅವಕಾಶ ಒದಗಿ ಬರುತ್ತದೆ. ಲಾಭ ಸ್ಥಾನದಲ್ಲಿ 4 ಗ್ರಹಗಳು ಈ ಮಾಸ ಮಧ್ಯದಲ್ಲಿ ಆಗುವುದರಿಂದ ಸಹ ನಿಮಗೆ ಲಾಭ ಇದೆ. ಇದು ನಿಮಗೆ ಒಂದು ಮಹತ್ತರ ತಿರುವನ್ನು ಕೊಡುತ್ತದೆ. ಶನಿ 12ನೇ ಮನೆಯಲ್ಲಿ, ರಾಹು ನಿಮ್ಮ ರಾಶಿಯಲ್ಲಿ, ಕೇತು 7ನೇ ಮನೆಯಲ್ಲಿ ಇರುವುದು ಅಷ್ಟೇನೂ ಶುಭಕರವಲ್ಲ. ದೈಹಿಕ ಶ್ರಮ ಜಾಸ್ತಿ. ನಿಮ್ಮ ರಾಶಿಯಲ್ಲೇ ರಾಹು ಇರುವುದರಿಂದ ಆರೋಗ್ಯದ ಕಡೆ ಗಮನ ಇರಲಿ. ಇನ್ನಷ್ಟು ಮಾಹಿತಿಗಾಗಿ Democrazy ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ. ಧನ್ಯವಾದಗಳು.